ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಓಂ ರೀಂ ದುಂ ದುರ್ಗಾಯೈ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಪುಷ್ಯಮಾಸ, ಶುಕ್ಲಪಕ್ಷ 5/1/2024ರಿಂದ 11/1/2024ರವರೆಗಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು, ವಾರದ ಭವಿಷ್ಯ ಅಂತ ನೋಡಿದ್ವಿ. ಈ ವಾರದಲ್ಲಿ ಚಂದ್ರ ಕುಂಭರಾಶಿಯಿಂದ ವೃಷಭ ರಾಶಿವರೆಗೂ ಸಂಚಾರದ ಕಾಲ. ಅದರಲ್ಲಿ ಬರ್ತಕ್ಕಂಥದ್ದು ಚಂದ್ರ ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ ನಕ್ಷತ್ರ, ರೇವತಿ ನಕ್ಷತ್ರ, ಅಶ್ವಿನಿ, ಭರಣಿ, ಕೃತಿಕಾ ಹಾಗೆ ರೋಹಿಣಿ ನಕ್ಷತ್ರದಲ್ಲಿ ಈ ವಾರವನ್ನು ಸಂಚಾರವನ್ನು ಕೊನೆಗೊಳಿಸ್ತಾ ಇದ್ದಾರೆ. ಭಾಳ ಮುಖ್ಯವಾಗಿ ಬುಧ ಅಷ್ಟಮ ಸ್ಥಾನ ಅಂದರೆ ಕಾಲಪುರುಷ ಕುಂಡಿಯಲ್ಲಿ ನೋಡಿದಾಗ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥ ಬುಧ ಬದಲಾವಣೆಯನ್ನು ತಗೊಳ್ತಾ ಇದ್ದಾನೆ. ಧನುರಾಶಿಗೆ ಬದಲಾವಣೆಯನ್ನು ತಗೊಂಡಿದ್ದಾನೆ, ಟ್ರಾನ್ಸಿಟ್ ಆಗಿದ್ದಾನೆ. ಸೂರ್ಯ ಮತ್ತು ಬುಧನ ತತ್ವ ಗ್ರಹಗಳ ಒಂದು ಸಮ್ಮಿಲನ ಅಂತ ನೋಡಿದ್ವಿ 9ರ ಸ್ಥಾನದಲ್ಲಿ. ಹಾಗೆ ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಶುಕ್ರ ಮತ್ತು ಶನಿಯ ಒಂದು ಸಂಯಮ ಅಂದರೆ ಸಂಗಮ ಇರ್ತಕ್ಕಂಥದ್ದು ಕುಂಭರಾಶಿಯಲ್ಲಿದ್ದೆ. ಹಾಗೆ ಕುಜ ಯಥಾಸ್ಥಿತವಾಗಿ ವಕ್ರನಾಗಿ ಕೂತಿರ್ತಕ್ಕಂಥದ್ದು ಕಟಕ ರಾಶಿಯಲ್ಲಿ, ಗುರು ಸಹಿತವಾಗಿ ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಕೇತು ಸಹಿತವಾಗಿ ಯಥಾಸ್ಥಿತವಾಗಿ ಸ್ಥಿತವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ. ಚಂದ್ರ ಏಕಾದಶ ಭಾವದಿಂದ ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ಏಕಾದಶ ಭಾವ, ದ್ವಾದಶ, ಹಾಗೆ ಲಗ್ನ ಮತ್ತು ಈ ದ್ವಿತೀಯ ಸ್ಥಾನದಲ್ಲಿ ಎರಡರ ಸ್ಥಾನದಲ್ಲಿ ಹಾದು ಹೋಗ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಈ ವಾರದ ಫಲಾನುಫಲಗಳು ವಿಶೇಷವಾಗಿ ಏನಾದರೂ ಬದಲಾವಣೆ ಏನಾದರೂ ಬರುತ್ತಾ? ಬದಲಾವಣೆ ಖಂಡಿತ ಆಲ್ರೆಡಿ ಇದೆ. ಈ ಒಂದು ಬದಲಾವಣೆಯಿಂದ ವಿಶೇಷವಾಗಿ ಏನಾದರೂ ಅತಿಯಾದಂಥ ಲಾಭ ಹೇಗಿರ್ತಕ್ಕಂಥದ್ದಿರುತ್ತೆ. ಮೊದಲ ಒಂದು ವಿಚಾರವನ್ನು ತಗೊಂಡಾಗ ಮೇಷರಾಶಿಯವರಿಗೆ ಹೇಗಿರ್ತಕ್ಕಂಥದ್ದು. ಮೇಷರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಆ ಒಂದು ಕದನದ ವಾತಾವರಣ ನಿಂತ್ಕೊಳ್ತಕ್ಕಂಥದ್ದಿರುತ್ತೆ ಚೂರು. ಜೊತೆಗೆ ಈ ಜಗಳಾಟ ಮತ್ತು ಈ ಆಸ್ತಿಯಲ್ಲಿ ಕಿರಿಕಿರಿ ಇತ್ತು, ಅಣ್ಣ ತಮ್ಮಂದರಲ್ಲಿ ಮನಸ್ತಾಪಗಳಿತ್ತು, ಒಂದು ಕಾಂಪ್ರಮೈಸ್ ಆಗಿ ಹೋಗ್ತಕ್ಕಂಥದ್ದು ಈ ವಾರ ತೋರಿಸ್ತದೆ. ಜೊತೆಗೆ ಏಕಾದಶ ಭಾವದಲ್ಲಿರ್ತಕ್ಕಂಥ ಶುಕ್ರ ಶನಿ ಒಂದು ರೀತಿಯಾಗಿ ಲಾಭವನ್ನು ತರತಕ್ಕಂಥದ್ದಿರುತ್ತೆ. ನಷ್ಟಕ್ಕೆ ರಾಹು ಕೂತಿರೋದ್ರಿಂದ ರಾಹು ಶಾಂತಿಯನ್ನಷ್ಟು ಮಾಡಿಕೊಳ್ಳಿ. ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ನೋಡಿ ಈ ವಾರ ಖಂಡಿತವಾಗಿ ಒಂದು ರೀತಿಯಾಗಿ ಸಂಧಾನ ಅಂತ ನೋಡಿದ್ವಿ. ಯಾವುದೇ ಒಂದು ವಿಚಾರದಲ್ಲಿ ಸಂಧಾನದ ಮೂಲಕ ಬಗೆಹರಿತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ ಮೇಷರಾಶಿಯವ್ರಿಗೆ.
ಆ ಒಂದು ವಿಚಾರದಲ್ಲಿ ಗೆಲುವು ಸಾಧ್ಯತೆ ಇರ್ತದೆ. ಆಸ್ತಿಯ ವಿಚಾರ, ಕೋರ್ಟ್ ಕಚೇರಿ ವಿಚಾರ ಇತ್ತು, ಸಂಧಾನ ಮೂಲಕ, ಸರ್ಕಾರದಿಂದ ಸಂಧಾನದ ಮೂಲಕ ಅಥವಾ ಸರ್ಕಾರ ಲಾಯರಿಂದ ಸಂಧಾನದ ಮೂಲಕ ಬಗೆಹರಿತಕ್ಕಂಥದ್ದಿರುತ್ತೆ. ಒಟ್ಟಾರೆಯಾಗಿ ನಾವು ಒಂದು ವಿಚಾರವನ್ನು ತಗೊಂಡಾಗ ಮೇಷರಾಶಿಯವರಿಗೆ ಆದಷ್ಟು ಶಿವನ ಪ್ರಾರ್ಥನೆ ಇದು ಸಕಲ ಅಭಿವೃದ್ಧಿ ಆಗ್ತಕ್ಕಂಥದ್ದು ಈ ಒಂದು ವಾರ ತೋರಿಸ್ತದೆ. ಖಂಡಿತವಾಗಿ ಲಾಭದ ವಾರ. ರಾಹುಶಾಂತಿಯನ್ನಷ್ಟು ಮಾಡಿಕೊಳ್ಳಿ. ರಾಹುಶಾಂತಿಗೋಸ್ಕರ ಉದ್ದಿನ ವಡೆಯನ್ನು ಬಡವರಿಗೆ ದಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ದುರ್ಗಾರಾಧನೆ ಹಾಗೆ ಶಿವಾರಾಧನೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಅಂತ ನೋಡಿದ್ವಿ. ಹಾಗೆ ವೃಷಭ ರಾಶಿಯಲ್ಲಿ ನೋಡೋದಾದರೆ ವೃಷಭ ರಾಶಿಯಲ್ಲಿ ಗುರು ಸ್ಥಿತವಾಗಿದ್ದಾನೆ. ದಶಮ ಸ್ಥಾನದಲ್ಲಿ ಈ ಶುಕ್ರ ಮತ್ತು ಶನಿ ಸಂಗಮವಿರ್ತಕ್ಕಂಥದ್ದು. ಹಾಗೆ ಅಷ್ಟಮದಲ್ಲಿ ಸೂರ್ಯ ಮತ್ತು ಬುಧನ ತತ್ವ ಇದೆ. ಎರಡರಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಹಣಕಾಸಿನ ವ್ಯವಸ್ಥೆ ಇರುಸುಮುರುಸಾಗ್ಬೋದು ಅಥವಾ ಮಾತಿನಿಂದ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆಗಳು ಬರ್ಬೋದು. ಚತುರ್ಥಾಧಿಪತಿ ಅಷ್ಟಮ ಸ್ಥಾನ, ದ್ವಿತೀಯ ಅಂದರೆ ಎರಡರಾಧಿಪತಿ ಅಷ್ಟಮ ಸ್ಥಾನ ನೋಡಿ, ಕುಟುಂಬ ವ್ಯಾಜ್ಯ ಅಂತ ನೋಡಿದ್ವಿ. ಮಾನಸಿಕ ನೆಮ್ಮದಿ ಸ್ವಲ್ಪ ಕೆಟ್ಟೋಗ್ತದೆ ಈ ವಾರ, ಚೂರು ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ಎರಡು ಮತ್ತು ಪಂಚಮಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಪ್ರೀತಿಯಲ್ಲಿ ಮೋಸ ಹೋಗಬಹುದು ಅಥವಾ ಪ್ರೀತಿ ಸಿಗದಲೇ ಇರ್ಬೋದು, ಕುಟುಂಬದಿಂದ ನಿಮಗೆ ವಂಚಿತರಾಗ್ಬೋದು. ಆದರೆ ಅಹಂನಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಇವೆಲ್ಲ ಬರ್ತದೆ. ಯಾರು ವೃಷಭ ರಾಶಿಯಲ್ಲಿದ್ದಿರೋ ಸ್ವಲ್ಪ ಮಟ್ಟಿಗೆ ನಿಮ್ಮ ಅಹಮ್ಮನ್ನು ಕಡಿಮೆ ಮಾಡ್ಕೊಳ್ಳಿ. ಶಾಂತಚಿತ್ತರಾಗಿ ಈ ವಾರವನ್ನು ತಾವು ನಡೆಸ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಿ ನೋಡಿ, ಸಪ್ತಮಾಧಿಪತಿ ಕೂಡ ರೆಟ್ರೋಗ್ರೇಡಲ್ಲಿದ್ದಾನೆ. ಸಂಗಾತಿಯೊಟ್ಟಿಗೆ ವ್ಯಾಜ್ಯ, ಕಲಹಗಳು, ಮನಸ್ತಾಪಗಳು ಬರ್ತಕ್ಕಂಥದ್ದು ತೋರಿಸ್ತದೆ. ವೃಷರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಭಾಳ ಮುಖ್ಯವಾಗಿ ರಾಯರ ಆರಾಧನೆ, ಹಾಗೆ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಅಥವಾ ಓಂ ಗ್ರಾಂ ಗ್ರೀಂ ಗ್ರೌಂ ಸಹಗುರವೇ ನಮಃ ಬೀಜಾಕ್ಷರಿ ಮಂತ್ರವನ್ನು ಚಾಂಟ್ ಮಾಡಿ ಖಂಡಿತವಾಗಿ ನಿಮಗೆ ಶುಭವಾಗ್ತಕ್ಕಂಥದ್ದಿರುತ್ತೆ. ಆಗಿಂದಾಗೆ ಸ್ವಲ್ಪ ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ ವೃಷಭ ರಾಶಿಯವರಿಗೆ ಸಂಕಷ್ಟಗಳಿಂದ ಪಾರಾಗಬಹುದು. ಹಾಗೆ ಮಿಥುನ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು, 9, 10, 11, 12ರ ಸ್ಥಾನದಲ್ಲಿ ಚಂದ್ರ ಅದು ಹೋಗೋದ್ರಿಂದ ಮೊದಲ ವಾರದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭಲಭ್ಯ ಆಗ್ತಕ್ಕಂಥದ್ದು ಇರ್ತದೆ. ಜೊತೆಗೆ ಇಲ್ಲಿ ಸಪ್ತಮ ಸ್ಥಾನ ಸೂರ್ಯನೊಟ್ಟಿಗಿದ್ದಾನೆ, ನಿಮ್ಮ ಎದುರಾಳಿಯ ಸ್ಥಾನ ಅಂತ ನೋಡಿದ್ವಿ. ಸಂಗಾತಿಯ ಸ್ಥಾನ ಅಧಿಪತಿ 12ರ ಸ್ಥಾನದಲ್ಲಿದ್ದಾನೆ, ಅದು ಬೇರೆ ವಿಚಾರ. ಜೊತೆಗೆ ಇಲ್ಲಿ 1ರ ಅಧಿಪತಿ ಸಪ್ತಮ ಸ್ಥಾನಕ್ಕೆ ಹೋದಾಗ ಬಿಸ್ನೆಸ್ ನಾಲೆಡ್ಜ್ ಬೆಳೀತದೆ. ಚತುರ್ಥಾಧಿಪತಿ ಸಪ್ತಮ ಸ್ಥಾನಕ್ಕೆ ಹೋಗಿದ್ದಾನೆ, ತೃತೀಯ ಸ್ಥಾನದ ಅಧಿಪತಿ ಜೊತೆ ಕೂತಿದ್ದಾನೆ. ಒಂದು ರೀತಿಯಾಗಿ ನಿಮ್ಮ ಸಂಗಾತಿಯ ಜೊತೆ ಒಂದು ರೀತಿಯಾಗಿ ಮನೋಭಾವ, ಅಂದರೆ ಪ್ರೀತಿಯ ಮನೋಭಾವ ಬರ್ಬೋದು ಅಥವಾ ಡಿಬೇಟಿಂಗ್ ನೇಚರ್ ಸಹಿತವಾಗಿ ಬರ್ಬೋದು. ಎರಡು ವ್ಯತಿರಿಕ್ತವಾಗಿರ್ತಕ್ಕಂಥ ಒಂದು ಪರಿಣಾಮಗಳಿದೆ. ಒಂದು ಸಂಧಾನ, ಏನೋ ವ್ಯಾಮೋಹಗಳು ಬರ್ಬೋದು. ಈ ರೀತಿಯಾದಂಥ ಸಂಧಾನದ ಮನೋಭಾವ, ಕಾಂಪ್ರಮೈಸಿಂಗ್ ಮನೋಭಾವ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ.
ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ನೋಡಿ, ನಿಧಾನಕ್ಕೆ ನಿಮ್ಮ ಒಂದು ಒಲವನ್ನು ಈ ವಾರ ಮುಂದೆ ಹಾಕ್ತಕ್ಕಂಥದ್ದು, ಅಂದರೆ ಆ ನಿವೇದನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಮಿಥುನ ರಾಶಿಯವ್ರಿಗೆ ತೋರಿಸುತ್ತೆ. ಆದರೆ ನೋಡಿ, ಎರಡರ ಸ್ಥಾನದಲ್ಲಿರ್ತಕ್ಕಂಥ ಕುಜ ಇಲ್ಲಿ ಸಮಸ್ಯೆಯನ್ನು ಮಾಡ್ತಾನೆ. ಕುಜ ಶಾಂತಿಯನ್ನು ತಾವು ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ. ಹನುಮಾನ್ ಚಾಲೀಸವನ್ನು ಮಿಥುನ ರಾಶಿಯವರು ಪಠನೆ ಮಾಡಿ. ವಾರದ ಅಂತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಆಧ್ಯಾತ್ಮಿಕವಾದಂಥ ಒಲವುಗಳು ಜಾಸ್ತಿ ತೋರಿಸ್ತದೆ. ಜೊತೆಗೆ ಈ ಒಂದು ವಾರ ನೀವು ವಿಶೇಷವಾಗಿ ಆಧ್ಯಾತ್ಮಿಕವಾದ ಕ್ಷೇತ್ರವನ್ನು ತಾವು ಭೇಟಿ ಮಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಇವೆಲ್ಲ ವಿಚಾರಗಳು ನಿಮ್ಮ ಈ ಒಂದು ವಾರದಲ್ಲಿ ನಡೀತಕ್ಕಂಥ ಸಾಧ್ಯತೆಗಳು ಬರ್ತದೆ. ಸಾಧ್ಯವಾದಷ್ಟು ವ್ಯಾಜ್ಯಗಳನ್ನು ತಪ್ಪಿಸಿ ಸಮಾಧಾನ ಚಿತ್ತರಾಗಿ ತಮ್ಮ ಕಾರ್ಯಗಳನ್ನು ಮಾಡಿಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕಟಕ ರಾಶಿಯವರ ಈ ವಾರದ ಭವಿಷ್ಯ ಹೇಗಿರ್ತಕ್ಕಂಥದ್ದು? ರಾಶಿ ಅಧಿಪತಿ ಅಷ್ಟಮ ಸ್ಥಾನದಿಂದ ಅದು ಹೋಗ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ನೀವು ಕಟಕ ರಾಶಿಯವ್ರಿಗೆ ಇತ್ತ ಒಳ್ಳೆಯ ಲಾಭನೂ ಬರೋದು ಕಷ್ಟ ಆಗಬಹುದು, ಇತ್ತ ಗೊಂದಲನೂ ಕೂಡ ಆಗ್ಬೋದು. ಒಂದು ರೀತಿಯಾಗಿ ಗೊಂದಲದ ವಾತಾವರಣ ಎಲ್ಲ ಕಟಕ ರಾಶಿಯಲ್ಲಿದ್ದೀರಿ. ಇದ್ದಕ್ಕಿದ್ದಾಗೆ ಒಮ್ಮೊಮ್ಮೆ ಧನಪ್ರಾಪ್ತಿ ಆಗಬಹುದು, ಅಥವಾ ಸ್ವಲ್ಪ ಮಟ್ಟಿಗೆ ಹಿರಿಯರಿಂದ ಇರುಸು ಮುರುಸು ಆಗ್ಬೋದು. ಒಂದು ರೀತಿಯಾಗಿ ಭಯದ ವಾತಾವರಣ ನಿಮ್ಮಲ್ಲಿರಬಹುದು. ಲಾಭಾಧಿಪತಿಯಾಗಿರ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ವಕ್ರನಾಗಿದ್ದಾನೆ, ಅಂದರೆ ದಶಮಾಧಿಪತಿ ಜೊತೆ ಇರೋದ್ರಿಂದ ನೋಡಿ ಲಗ್ನದಲ್ಲೇ ಇದ್ದಾನೆ. ಒಂದು ರೀತಿಯಾಗಿ ಕೆಲಸ ಕಾರ್ಯಗಳು ಮಂದಗತಿಯಲ್ಲಿ ಸಾಗಬಹುದು. ಏಕಾದಶಾಧಿಪತಿ ಆಗಿರ್ತಕ್ಕಂಥ ಅಷ್ಟಮ ಸ್ಥಾನದಲ್ಲಿ ಇದ್ದಕ್ಕಿದ್ದಾಗೆ ಧನಾಗಮ ಬರ್ಬೋದು. ಶನಿಯ ಜೊತೆ ಕೂತಿದ್ದಾನೆ ಅಷ್ಟಮಾಧಿಪತಿ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ದುಡುಕಿ ನಿರ್ಧಾರಗಳನ್ನು ತಗೊಳ್ದಲ್ಲೇ ಇರ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ನಾವು ಹೇಳ್ತಕ್ಕಂಥ ವಿಚಾರ. ಈ ಧನಾಧಿಪತಿ ಆಗಿರ್ತಕ್ಕಂಥದ್ದು ಪಂಚಮ ಸ್ಥಾನ, ಬಂಡವಾಳ ನಿಷಿದ್ಧ, ಸ್ವಲ್ಪ ಬಂಡವಾಳ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಚೂರು ಇದ್ದಕ್ಕಿದ್ದಾಗೆ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು ಕಡಿಮೆ, ನಿಮ್ಮ ಬುದ್ಧಿಶಕ್ತಿಯಿಂದ ಮಾಡ್ತಕ್ಕಂಥ ಕೆಲಸ ಧನಾಭಿವೃದ್ಧಿ ಅಂತ ನೋಡೋದು. ಪಂಚಮಾದಿ ನಷ್ಟಾಧಿಪತಿ ಜೊತೆ ಸಿದ್ದಾನೆ ಸೂರ್ಯ ಧನಾಧಿಪತಿ, ತೃತೀಯಾಧಿಪತಿ ಇದ್ದಾನೆ. ಸುಮ್ಮನೆ ಅನ್ನೆಸೆಸರಿ ಬಂಡವಾಳವನ್ನು ಹಾಕ್ಕೊಂಡ್ರೆ ಸ್ವಲ್ಪ ಕಷ್ಟ ಆಗ್ತದೆ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಜಸ್ಟ್ ನಾಲೆಡ್ಜನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸ ಬಹಳ ಮುಖ್ಯ. ಇಲ್ಲಿ ಅಗತ್ಯವಾಗಿ ಕಟಕ ರಾಶಿಯವರು ಶಿವನ ಆರಾಧನೆ, ಶನಿಯ ದೇವಸ್ಥಾನಕ್ಕೆ ಎಳ್ಳೆಣ್ಣೆಯ ಅಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಬಹಳ ಮುಖ್ಯ, ನೋಡ್ಕೊಳ್ಳಿ. ಹಾಗೆ ಸಿಂಹರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು? ಲಾಭಾಧಿಪತಿ ಜೊತೆ ಕೂತಿದ್ದಾನೆ ಸೂರ್ಯ, ಒಟ್ಟಿಗೆ ಕಂಜಕ್ಷನ್ ಆಗಿದ್ದಾನೆ. ಒಂದು ರೀತಿಯಾಗಿ ಲಾಭ, ಪ್ರೀತಿಯಲ್ಲಿ ಲಾಭ ಸಿಗ್ಬೋದು, ಕುಟುಂಬ ಸೌಖ್ಯ ಸಿಗ್ಬೋದು. ಪಂಚಮ ಸ್ಥಾನದಲ್ಲಿ ರಾಹು ಸೂರ್ಯನಿದ್ದಾನೆ. ನಿಮ್ಮ ಪ್ರೀತಿಯ ವಿಚಾರ, ಪ್ರೀತಿಯ ಮನೋಭಾವದಿಂದ ಗೆಲ್ಲುವ ಸಾಧ್ಯತೆಗಳು ಬರಬಹುದು. ಆದರೆ ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥದ್ದು ಶುಕ್ರನ ಜೊತೆ ಶನಿ ಇದ್ದಾನೆ. ನಿಮ್ಮ ಆಸೆ ಆಕಾಂಕ್ಷೆಗಳಾಗಿರಬಹುದು. ರಾಹು ಸ್ಥಾನ ಅಷ್ಟಮ ಸ್ಥಾನದಲ್ಲಿದೆ. ಇವೆಲ್ಲ ವಿಚಾರಗಳನ್ನು ನಾವು ಪರಾಮರ್ಶೆಯನ್ನಾಗಿ ಮಾಡಿ ನೋಡಿದಾಗ ಸ್ವಲ್ಪ ಮಟ್ಟಿಗೆ ನೀವು ಭಾಳ ಎಚ್ಚರಿಕೆಯನ್ನು ವಹಿಸ್ಕೊಂಡಷ್ಟು ಕೂಡ ನಿಮಗೆ ಅಭಿವೃದ್ಧಿ ಜಾಸ್ತಿ ಈ ವಾರ ತೋರಿಸ್ತದೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಸ್ವಲ್ಪ ಪ್ರೀತಿಯ ಮನೋಭಾವವನ್ನು ಬೆಳೆಸ್ಕೊಳ್ಳಿ ಸಂಗಾತಿಯ ಜೊತೆ. ಅದು ನಿಮಗೆ ಉತ್ತಮವಾಗಿರ್ತಕ್ಕಂಥ ಬಾಂಧವ್ಯವನ್ನು ತರ್ತದೆ. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥದ್ದಿರುತ್ತೆ. ಶುಕ್ರನ ನೋಡಿ, ಯಾಕೆಂದರೆ ಶುಕ್ರ ಮಾರಕಾಧಿಪತಿ ಸಿಂಹರಾಶಿಗೆ ಶತ್ರುವಿನ ಸ್ಥಾನ ಅಂತ ನೋಡಿದ್ವಿ. ಶತ್ರುವಿನೊಟ್ಟಿಗೆ ಶನಿ ಕೂತಿದ್ದಾನೆ, ಶನಿ ಸಹಿತವಾಗಿ ಶತ್ರುವಿನ ಭಾವ ಅಂತ ನೋಡಿದ್ವಿ. ಶತ್ರು ಭಾವ ಅಂದರೆ ಅಲ್ಲಿ ನಿಮ್ಮ ಅನುಮಾನದ ದೃಷ್ಟಿ, ಅಸಡ್ಡೆ ದೃಷ್ಟಿ, ಸ್ವಲ್ಪ ನಿಮ್ಮ ವ್ಯಾಪಾರ ಹಾಗೆ ಸಂಗಾತಿ ಇವೆಲ್ಲ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಕೆಲಸದಲ್ಲಿ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಆಗ್ತಕ್ಕಂಥ ಸನ್ನಿವೇಶಗಳು ಸಿಂಹರಾಶಿಯವರಿಗೆ ತೋರಿಸ್ತದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಅಗತ್ಯ. ತಮ್ಮ ಕೆಲಸದ ಮೇಲೆ ಹೆಚ್ಚು ನಿಗಾ ಇಡತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಸಿಂಹರಾಶಿಯವರು ಇರ್ತಕ್ಕಂಥವ್ರು ಸಾಧ್ಯವಾದಷ್ಟು ಸಹಿತವಾಗಿ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ಬರ್ತಕ್ಕಂಥ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗೆ ಸಾಧ್ಯವಾದಷ್ಟು ಉದ್ದಿನ ಕಾಳನ್ನು ಆಗಿಂದಾಗೆ ದಾನ ಮಾಡ್ತಕ್ಕಂಥದ್ದು ಇದು ಬಹಳ ಮುಖ್ಯ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬರೋಣ. ರಾಶಿಯಾಧಿಪತಿಯಾಗಿರ್ತಕ್ಕಂಥದ್ದು ಚತುರ್ಥ ಭಾವದಲ್ಲಿದೆ, ಕೇಂದ್ರಗತ ಆಗಿರ್ತಕ್ಕಂಥದ್ದು ರಾಹು ಸಹಿತವಾಗಿ ಸಪ್ತಮ ಸ್ಥಾನದಲ್ಲಿದ್ದಾನೆ. ಏಕಾದಶ ಭಾವದಲ್ಲಿರ್ತಕ್ಕಂಥದ್ದು ಕುಜ. ನೋಡಿ, ಇವೆಲ್ಲ ವಿಚಾರಗಳನ್ನು ನಾವು ಪರಾಮರ್ಶೆಯನ್ನು ಹಾಗೆ ನೋಡಿದಾಗ ಇಲ್ಲಿ ಕನ್ಯಾ ರಾಶಿಯವರಿಗೆ ಒಂದು ರೀತಿಯಾಗಿ ಶುಭಕಾಲ. ನಷ್ಟಾಧಿಪತಿ ಜೊತೆ ಇದ್ದಾನೆ, ವಾಹನ ಖರೀದಿ ಯೋಗ ಬರಬಹುದು ಅಥವಾ ಸೈಟ್ ಖರೀದಿ ಯೋಗ ಸಾಧ್ಯತೆ ಬರ್ತಕ್ಕಂಥದ್ದು, ಮನೆಯಲ್ಲಿ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಕೆಲಸ ಕಾರ್ಯಗಳು ಸುಲಲಿತವಾಗಿ ನಡೀತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತಾ ಇದೆ. ಸ್ವಲ್ಪ ಜಲಸ್ ಬುದ್ಧಿ ಸ್ವಲ್ಪ ಕಡಿಮೆ ಮಾಡತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಿ ಸೋಂಬೇರಿತನ ಕೆಲವೊಮ್ಮೊಮ್ಮೆ ಕಾಡೋದ್ರಿಂದ ಅವಕಾಶಗಳಿಂದ ವಂಚಿತರಾಗ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ತೇವೆ. ಹಾಗಾಗಿ ಲಾಭಸ್ಥಾನದಲ್ಲಿರ್ತಕ್ಕಂಥ ಕುಜನನ್ನು ಆಕ್ಟಿವೇಟ್ ಮಾಡ್ಕೊಳ್ತಕ್ಕಂಥದ್ದು. 3 ಮತ್ತು ಅಷ್ಟಮಾಧಿಪತಿ ಏಕಾದಶ ಭಾವದಲ್ಲಿದ್ದಾನೆ, ಇದಕ್ಕಿದ್ದಾಗೆ ಧನಾಗಮ ಬರಬಹುದು. ನಿಮಗೂ ಸಹಿತವಾಗಿ ಯಾರ್ಯಾರು ಕನ್ಯರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಕೂಡ ನೀವು ಆರಾಧನೆ, ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ದುರ್ಗಾರಾಧನೆ ಸಕಲ ಇಷ್ಟಾರ್ಥ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಕನ್ಯಾ ರಾಶಿಗೆ ತೋರಿಸ್ತದೆ. ಕುಟುಂಬಾಧಿಪತಿ ಆಗಿರ್ತಕ್ಕಂಥದ್ದು ಸಹಿತವಾಗಿ 6ರ ಸ್ಥಾನದಲ್ಲಿದ್ದಾನೆ. ವೈವಾಹಿಕ ಜೀವನ ಅಂತ ನೋಡಿದ್ವಿ, ಅಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ತುಲಾರಾಶಿಯ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನಾವು ನೋಡೋದಾದರೆ ನೋಡಿ, ತುಲಾರಾಶಿಯವರಿಗೆ 6ರ ಸ್ಥಾನ, ಪಂಚಮ, ಷಷ್ಠ ಹಾಗೆ ಸಪ್ತಮ, ಅಷ್ಟಮ ಸ್ಥಾನದಲ್ಲಿ ಚಂದ್ರ ಅದು ಹೋಗ್ತಕ್ಕಂಥದ್ದು ಇರುತ್ತೆ. ಚೂರು ವಾರದ ಮೊದಲ ಭಾಗದಲ್ಲಿ ಚೂರು ಕಿರಿಕಿರಿ ಇರ್ತಕ್ಕಂಥದ್ದು ಇರುತ್ತೆ. ಆಮೇಲಿಂದ ತದನಂತರ ಚೂರು ಅಭಿವೃದ್ಧಿ ಕಾರ್ಯಗಳು ಯಾಕೋ ಸ್ವಲ್ಪ ಡಲ್ ಹೊಡಿತಾ ಇದೆಯಪ್ಪ ವ್ಯಾಪಾರ, ಯಾಕೋ ಸ್ವಲ್ಪ ನಿಧಾನಕ್ಕೆ ಹಣಕಾಸಿನಲ್ಲಿ ಮುಗ್ಗಟ್ಟು ಬರ್ತಾ ಇದೆಯಪ್ಪ, ಇವೆಲ್ಲ ನಾವು ಕೇಳ್ತೇವೆ. ಈಗ ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಎಚ್ಚರಿಕೆ, ಮುಂದೆ ಬರ್ತಕ್ಕಂಥ ಸಮಯ ಒಳ್ಳೆಯದಿದೆ, ತೊಂದರೆ ಇಲ್ಲ. ಆದರೂ ಸಹಿತವಾಗಿ ಈ ವಾರದ ನಾವು ಪಕ್ಷಿಯ ನೋಟವನ್ನು ನೋಡಬೇಕಾದ್ರೆ ತುಲಾರಾಶಿಯವರು ದುಡುಕಿನ ನಿರ್ಧಾರಗಳನ್ನು ಕಡಿಮೆ ಮಾಡಿ ಬಂಡವಾಳ ಜಾಸ್ತಿಯನ್ನು ಹಾಕ್ತಕ್ಕಂಥದ್ದು ಭಾಳ ನಿಷಿದ್ಧ.
ಚೂರು ಆದಷ್ಟು ಮ್ಯಾನೇಜಬಲ್ ಕ್ಯಾರೆಕ್ಟರಿಂದಲೇ ಮಾಡ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ರಾಶಿಯಧಿಪತಿ ಆಗಿರ್ತಕ್ಕಂಥದ್ದು ನೋಡಿ ಕೂತಿರ್ತಕ್ಕಂಥದ್ದು ಪಂಚಮ ಸ್ಥಾನದಲ್ಲಿ ಸ್ಥಿತವಾಗಿದ್ದಾರೆ. ಸ್ವಲ್ಪ ನಾಲೆಡ್ಜ್ ಉಪಯೋಗಿಸ್ಬೇಕು, ಸೋಂಬೇರಿತನವನ್ನು ಕಡಿಮೆ ಮಾಡಬೇಕು. ಯಾರು ತುಲಾರಾಶಿಯಲ್ಲಿದ್ದೀರೋ ನಷ್ಟಭಾವದಲ್ಲಿ ಕೇತು ಇದ್ದಾನೆ, ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಸಾಧ್ಯವಾದಷ್ಟು ಬಾಳೆಹಣ್ಣನ್ನು ಪ್ರಧಾನವಾಗಿ 9 ವರ್ಷದ ಒಳಗಿನ ಮಕ್ಕಳಿಗೆ ದಾನ ಕೊಡಿ. ಹಾಗೆ ರಾಯರ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರ. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು? ರಾಶಿ ಅಧಿಪತಿ 9ರ ಸ್ಥಾನದಲ್ಲಿ ವಕ್ರನಾಗಿದ್ದಾನೆ. ಮಂದಗತಿಯ ಚಾಲನೆ, ಸೋಂಬೇರಿತನ ಇವಾಗ ಆಲ್ರೆಡಿ ಕಾಡ್ತಾ ಇದೆ. ಯಾಕೋ ಕೆಲಸ ಮಾಡ್ತೀರಿ, ಒಂದೊಂದ್ಸತಿ ಮಾಡಿದ್ರೆ ಇಲ್ಲ ಹಾಗೆ ಸುಮ್ಮನೆ ಇರ್ತಕ್ಕಂಥದ್ದು ಮನೋಭಾವ ಬರ್ತದೆ. ಚಂದ್ರ ಚತುರ್ಥ ಪಂಚಮ ಷಷ್ಠ ಹಾಗೆ ಸಪ್ತಮ ಸ್ಥಾನದಲ್ಲಿ ಅದು ಹೋಗ್ತಕ್ಕಂಥದ್ದು ಈ 4 ಇದರಲ್ಲಿ. ಹಾಗೆ ಮೊದಲ ವಿಚಾರದಲ್ಲಿ ಸಂಗಾತಿಯೊಟ್ಟಿಗೆ ಬೆರೆದಲೇ ಇರ್ತಕ್ಕಂಥ ಸನ್ನಿವೇಶಗಳು ಬರಬಹುದು, ಸಣ್ಣ ಪುಟ್ಟ ಮನಸ್ತಾಪಗಳಾಗ್ಬೋದು ವಾರದ ಮೊದಲ ಭಾಗದಲ್ಲಿ. ತದನಂತರ ಪ್ರೀತಿಯ ಮನೋಭಾವದಿಂದ ಎಲ್ಲವನ್ನ ಸರಿದೂಗಿಸ್ತಕ್ಕಂಥದ್ದು ಕೂಡ ವೃಶ್ಚಿಕ ರಾಶಿಯವರಿಗೆ ತೋರಿಸ್ತದೆ. ತಮ್ಮ ಕೆಲಸ ಕಾರ್ಯಗಳು ಭಾಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಗಳಲ್ಲಿ ತಾವು ವಿಳಂಬತೆಯನ್ನು ಮಾಡ್ತೀರಿ. ಆ ವಿಳಂಬತೆಯನ್ನು ಮಾಡೋದ್ರಿಂದ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರಬಹುದು, ಎಚ್ಚರ. ಜೊತೆಗೆ ನೋಡಿ, ಮಾರಕ ಸ್ಥಾನದ ಅಧಿಪತಿ ಜೊತೆ ಶನಿ ಜೊತೆ ಶುಕ್ರನಿದ್ದಾನೆ. 12ರ ಸ್ಥಾನದ ಅಧಿಪತಿ ಇದ್ದಕ್ಕಿದ್ದಾಗೆ ಹಣಗಳು ಖರ್ಚಾಗ್ತಕ್ಕಂಥದ್ದು ಇವೆಲ್ಲ ತೋರಿಸ್ತದೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರಿಗೆ ಸೋಂಬೇರಿತನವನ್ನು ಬಿಟ್ಟು ಕೆಲಸದಲ್ಲಿ ಪ್ರವೃತ್ತಿ ಆಗ್ತಕ್ಕಂಥದ್ದು ಬಹಳ ಮುಖ್ಯ. ವಿದ್ಯಾರ್ಥಿಗಳು ಕೂಡ ಅಶುಭತೆಯನ್ನು ತೋರಿಸ್ತದೆ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಆದರೆ ಏಕಾದಶಾಧಿಪತಿ ಧನಸ್ಥಾನದಲ್ಲಿರೋದ್ರಿಂದ ಚೂರು ಕೊಂಚ ಲಾಭವನ್ನು ತಾವು ಇದಕ್ಕಿದ್ದಾಗೆ ನೋಡ್ಬೋದು. ಅಷ್ಟಮ ಸ್ಥಾನದ ಅಧಿಪತಿ ಅಂತ ಕೂಡ ನೋಡೋದು, ಇದಕ್ಕಿದ್ದಾಗೆ ಧನಾಗಮ ಬರಬಹುದು. ಖಂಡಿತವಾಗಿ ಇವೆಲ್ಲ ವಿಚಾರಗಳು ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿದ್ದೀರೋ ರಾಯರ ಆರಾಧನೆಯನ್ನು ಮಾಡಿ, ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗುತ್ತೆ. ಹಾಗೆ ಧನುರಾಶಿಯವರ ವಿಚಾರಕ್ಕೆ ಬಂದಾಗ ಧನುರಾಶಿಯವರಿಗೆ ಸೋಂಬೇರಿತನವನ್ನು ಬಿಟ್ಟು ಕೆಲಸದಲ್ಲಿ ಪ್ರವೃತ್ತಿ ಆಗ್ತಕ್ಕಂಥದ್ದು ಭಾಳ ಮುಖ್ಯ. ಸಪ್ತಮಾಧಿಪತಿ ಲಗ್ನದಲ್ಲಿದ್ದಾನೆ, ಹೆಚ್ಚು ಬುದ್ಧಿ ಖರ್ಚು ಮಾಡಬೇಕಾಗ್ತದೆ. ದಶಮಾಧಿಪತಿ ಲಗ್ನದಲ್ಲಿದ್ದಾನೆ, ಒತ್ತಡ ಅಂದರೆ ಕೆಲಸದಲ್ಲಿ ಅಭಿವೃದ್ಧಿಯನ್ನು ತೋರಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಅಲ್ಲಿ ಶತ್ರುಸ್ಥಾನ ಆದರೂ ಸಹಿತವಾಗಿ ಒಂದು ರೀತಿಯಾಗಿ ಕೇಂದ್ರಗತ ಅಂತ ನೋಡಿದ್ವಿ. ಕೇಂದ್ರ ಸ್ಥಾನ ಆಗಿರೋದ್ರಿಂದ ಒಂದು ರೀತಿಯಾಗಿ ಬಲ ಇರ್ತಕ್ಕಂಥದ್ದು. ಸೂರ್ಯನೊಟ್ಟಿಗೆ 9ರ ಸ್ಥಾನದ ಅಧಿಪತಿ ಜೊತೆಲಿದ್ದಾನೆ. ಇಲ್ಲಿ ಯಾರು ಧನುರಾಶಿಯಲ್ಲಿದ್ದೀರೋ ಭಾಳಷ್ಟು ಸುಲಲಿತವಾಗಿ ತಮ್ಮ ಕೆಲಸದಲ್ಲಿ ಶ್ರದ್ಧಾಪೂರ್ವಕವಾಗಿರ್ತಕ್ಕಂಥ ಮನಸ್ಸನ್ನು ಮಾಡಬೇಕಾಗ್ತದೆ. ಜೊತೆಗೆ ಚತುರ್ಥ ಭಾವ ರಾಹು ಸ್ವಲ್ಪ ಕನ್ಫ್ಯೂಸಿಂಗ್ ನೇಚರ್, ಮನಸ್ಥಿತಿ ಅಲ್ಲೋಲ ಕಲ್ಲೋಲವನ್ನು ಮಾಡಬಹುದು. ಸದೃಢತೆಯಿಂದ ತಾವು ಪ್ರಯತ್ನದ ಮೂಲಕ ಈ ವಾರ ನಿಮ್ಮ ಕೆಲಸಗಳನ್ನು ಸದರಿಸ್ಕೊಂಡ್ರೆ ಮ್ಯಾಕ್ಸಿಮಮ್ ಧನುರಾಶಿಯಲ್ಲಿರ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಅಂತ ನೋಡು. ಖಂಡಿತವಾಗಿ ತಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತೀರಿ. ಸ್ನಾನ ಮಾಡ್ತಕ್ಕಂಥ ನೀರಿಗೆ ಶುದ್ಧ ಅರಿಶಿಣವನ್ನು ಹಾಕಿ ಸ್ನಾನವನ್ನು ಮಾಡಿಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು? ಮಕರ ರಾಶಿಯವರಿಗೆ ಧನಸ್ಥಾನದಲ್ಲಿರ್ತಕ್ಕಂಥದ್ದು ನೋಡಿ, ಯೋಗಾಧಿಪತಿ ಜೊತೆ ಕೂತಿದ್ದಾನೆ, ಶುಕ್ರ ಮತ್ತು ಶನಿ ಕೂತಿದ್ದಾರೆ.
ಮಕರ ರಾಶಿ ವಿಚಾರಕ್ಕೆ ನಾವು ಬಂದಾಗ ಸ್ವಲ್ಪ ನೋಡಿ ಲಾಭ ನಷ್ಟ ಈ ಥರ ಇರ್ತಕ್ಕಂಥದ್ದು ಕೂಡ ನೋಡಿದ್ವಿ. ಅಷ್ಟಮಾಧಿಪತಿ ದ್ವಾದಶ ಭಾವದಲ್ಲಿದ್ದಾನೆ, ಜೊತೆ ಪಂಚಮಾಧಿಪತಿ ನಷ್ಟ ಭಾವದಲ್ಲಿದ್ದಾನೆ. ಇವೆಲ್ಲ ವಿಚಾರಗಳನ್ನು ತಗೋಬೇಕು ಭಾಳ ಮುಖ್ಯವಾಗಿ. ನಷ್ಟ ಜಾಸ್ತಿ ತೋರಿಸ್ತದೆ, ಸ್ವಲ್ಪ ಮಟ್ಟಿಗೆ ಎಚ್ಚರ. ದುಡ್ಡು ಹಣಕಾಸು ಬರ್ತದೆ, ಎಲ್ಲ ಬರ್ತದೆ. ಮಕರ ರಾಶಿಯವ್ರಿಗೆ ಇದ್ದಕ್ಕಿದ್ದಾಗೆ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಸ್ವಲ್ಪ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಮಕರ ರಾಶಿಯವರಿಗೆ ವಾರದಲ್ಲಿ ತೋರಿಸ್ತದೆ. ಎಚ್ಚರಿಕೆ ಬಹಳ ಮುಖ್ಯ ಮಕರ ರಾಶಿಯವ್ರಿಗೆ. ತಮ್ಮ ಕೆಲಸದಲ್ಲಿ ಒಂದು ತಲ್ಲೀನತೆ ಚೆನ್ನಾಗಿಟ್ಕೊಳ್ಳಿ. ಖಂಡಿತವಾಗಿ ಶುಭಕಾಲ ಬರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ಬೇರೆ ಕಡೆ ಫಾರಿನ್ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಆದರೆ ಕೆಲಸದಲ್ಲಿ ಒತ್ತಡ ಇರ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತದೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ತಾವು ಎಚ್ಚರಿಕೆಯನ್ನು ವಹಿಸ್ಕೊಂಡು ಈ ವಾರವನ್ನು ಮುನ್ನಡೆಸ್ತಕ್ಕಂಥದ್ದು ಬಹಳ ಮುಖ್ಯ. ರಾಹು ಉಪಚಯ ಸ್ಥಾನದಲ್ಲಿದ್ದಾನೆ. ಒಂದು ರೀತಿಯಾಗಿ ಅಭಿವೃದ್ಧಿ ಕಾರ್ಯಗಳಿಗೆ ಪ್ರೇರಿತರಾಗ್ತಕ್ಕಂಥದ್ದಿರುತ್ತೆ. ಆದರೂ ಸಹಿತವಾಗಿ ಶುಕ್ರ ಮತ್ತು ಶನಿ ಕೂತಿರ್ತಕ್ಕಂಥ ಧನಸ್ಥಾನದಲ್ಲಿದ್ದರು ಹಣಕಾಸು ಚೆನ್ನಾಗಿ ಬಂದರೂ ಉಳಿಯೋದು ಕಷ್ಟ ಆಗ್ತಕ್ಕಂಥದ್ದು. ಸಾಧ್ಯವಾದಷ್ಟು ನೀವು ಹಸುಗಳಿಗೆ ಚಪಾತಿಯನ್ನು ಪ್ರಧಾನವಾಗಿ ಆಗಿಂದಾಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಸಾಯಂಕಾಲ ಸಂಧ್ಯಾ ಸಮಯದಲ್ಲಾದರೂ ಆಗಿರ್ಬೋದು, ಬೆಳಗ್ಗೆ ಹೊತ್ತಾದರೂ ಆಗಿರ್ಬೋದು. ಸ್ವಲ್ಪ ನಷ್ಟ ಕಡಿಮೆ ಆಗುತ್ತೆ, ಇದಕ್ಕಿದ್ದಾಗೆ ಬರ್ತಕ್ಕಂಥ ಸಮಸ್ಯೆಗಳು ಕೂಡ ಕಡಿಮೆ ಆಗುತ್ತೆ. ಸಾಧ್ಯವಾದಷ್ಟು ಶಿವನ ಆರಾಧನೆ ಅಥವಾ ದುರ್ಗಾರಾಧನೆ ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಕುಂಭರಾಶಿಯವ್ರಿಗೆ ಚತುರ್ಥಾಧಿಪತಿಯಾಗಿ ನವಮಾಧಿಪತಿ ಲಗ್ನದಲ್ಲಿದ್ದಾನೆ. ಒಂದು ರೀತಿಯಾಗಿ ರಾಜಯೋಗದ ಕಾಲ. ಮ್ಯಾಕ್ಸಿಮಮ್ ನಿಮಗೀಗ ಆಲ್ರೆಡಿ ಥಿಂಕಿಂಗ್ ಕೇಪಬಿಲಿಟಿ ಜಾಸ್ತಿ ಆಗಿದೆ. ಯಾವ ಕೆಲಸ ಹೇಗೆ ಮಾಡಬೇಕು, ಯಾರನ್ನು ನಂಬಬೇಕು, ಯಾರನ್ನು ನಂಬಬಾರ್ದು, ಇವೆಲ್ಲ ವಿಚಾರಗಳು ನಿಮ್ಮ ತಲೆಯಲ್ಲಿದ್ದಾವೆ. ನೋಡ್ಕೊಳ್ಳಿ. ಬೇಕಾದರೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಂಡಷ್ಟು ಅಭಿವೃದ್ಧಿ ಕಾರ್ಯ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಈ ಹಿಂದಿನ ವಾರಗಳಲ್ಲಿ ಸ್ವಲ್ಪ ನಿಮ್ಮ ಬಿಸ್ನೆಸ್ ಡಲ್ ಆಗಿರ್ಬೋದು, ಆದರೆ ಈ ವಾರ ಎಕ್ಸಲೆಂಟ್ ಪೀರಿಯಡ್ ನಡೀತಕ್ಕಂಥದ್ದು ಇರುತ್ತೆ. The most ಈ ಅಧಿಕವಾಗಿರ್ತಕ್ಕಂಥ ಲಾಭ ಬರ್ತಕ್ಕಂಥದ್ದು ಈ ಒಂದು ವಾರದಲ್ಲಿ ತೋರಿಸ್ತದೆ. ಹೆಚ್ಚಿನದಾಗಿ ದುರ್ಗಾರಾಧನೆಯಷ್ಟು ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸುತ್ತೆ. ಕೊನೆಯದಾಗಿ ಮೀನರಾಶಿ. ನೋಡಿ, ಮೀನರಾಶಿ ಅಧಿಪತಿ ತೃತೀಯ ಭಾವದಲ್ಲಿದ್ದಾನೆ. ಏನೇ ಕೆಲಸ ಮಾಡಿ ಗುರುಗಳೇ ಯಾಕೋ ಸಕ್ಸಸ್ ರೇಟ್ ಸಿಗ್ತಿಲ್ಲ. ಎಸ್, ಸ್ವಲ್ಪ ಸಕ್ಸಸ್ ರೇಟ್ ಕಡಿಮೆ ಇದೆ. ಮಾರ್ಚ್ ಆದ ನಂತರ ಅಭಿವೃದ್ಧಿ ಮೀನರಾಶಿಯವರೆಗೂ ಬರ್ತದೆ. ನೋಡಿ, ಇಲ್ಲಿ ಚಂದ್ರನ ಸ್ಥಾನ 12ರ ಸ್ಥಾನದಲ್ಲಿರ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಆಧ್ಯಾತ್ಮಿಕವಾದಂಥ ಒಲವನ್ನು ಮೀನರಾಶಿಯವರು ಬೆಳೆಸ್ಕೋಬೇಕಾಗಿರ್ತಕ್ಕಂಥ ಅಗತ್ಯತೆ ಇದೆ. ಚೂರು ತಮ್ಮ ಪ್ರಯತ್ನದಿಂದ ಗೆಲುವು ಸಾಧನೆ ಈ ಒಂದು ವಾರ. ಸಾಧ್ಯವಾದಷ್ಟು ಸಹಿತವಾಗಿ ಪ್ರಯತ್ನವನ್ನು ಬಿಡಲಿಕ್ಕೆ ಹೋಗಬೇಡಿ. ಪ್ರಯತ್ನದಿಂದ ಮಾತ್ರಷ್ಟೇ ನಿಮಗೆ ಲಾಭ ಇರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ಸರ್ಕಾರಿ ಕೆಲಸಗಳಲ್ಲಿ ವಿಳಂಬತೆಯಾದರೂ ಕೂಡ ಜಯವನ್ನು ಸಾಧಿಸ್ತಕ್ಕಂಥ ಸನ್ನಿವೇಶಗಳು ಈ ವಾರದಲ್ಲಿ ತೋರಿಸ್ತದೆ. ಸಾಧ್ಯವಾದಷ್ಟು ಅದಕ್ಕೆ ಕಾನ್ಸಂಟ್ರೇಷನ್ ಮಾಡಿ ಪ್ರಯತ್ನವನ್ನು ಬಿಡದಲ್ಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಮೀನರಾಶಿಯಲ್ಲಿರ್ತಕ್ಕಂಥವ್ರು ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಪ್ರತಿ ದಿವಸ ಶಿವನ ಅಷ್ಟೋತ್ತರಗಳನ್ನು ಚಾಂಟ್ ಮಾಡ್ತಕ್ಕಂಥದ್ದು ಅಥವಾ ಲಕ್ಷ್ಮೀ ವೆಂಕಟೇಶ್ವರ ಸಾನ್ನಿಧ್ಯವನ್ನು ಭೇಟಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ವಾರದ ಫಲಾನುಫಲಗಳು. ಯಾರು ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.